ಈಗ ಎಲ್ಲೆಲ್ಲೂ ನೆತ್ತಿ ಸುಡುವ ಬಿರುಬಿಸಿಲು. ಮಳೆಯಂತೂ ಬಾರೋ ಬಾರೋ ಮಳೆರಾಯ ಅಂದರೆ ಬರುತ್ತಲೇ ಇಲ್ಲ. ಬಿಸಿಲಿನ ತಾಪಕ್ಕೆ ಜನ ಜಾನುವಾರುಗಳು ಅಕ್ಷರಶಃ ಕಂಗಾಲಾಗಿವೆ. ಮಳೆಯಿಲ್ಲದೆ ಕೆರೆ ಕಟ್ಟೆಗಳು, ನದಿಗಳು ನೀರಿಲ್ಲದೆ ಒಣಗಿ ಬತ್ತಿ ಬರಿದಾಗಿ ಹೋಗಿವೆ. ದಿನದಿಂದ ದಿನಕ್ಕೆ ಬಿಸಿಲಿನ ತಾಪಮಾನ ಹೆಚ್ಚುತ್ತಲೇ ಸಾಗುತ್ತಿದೆ. ಬಿಸಿಲಿನ ಹೊಡೆತಕ್ಕೆ ಜನ, ಜಾನುವಾರುಗಳು, ಪ್ರಾಣಿ ಪಕ್ಷಿಗಳು ತತ್ತರಿಸಿ ಹೋಗಿದ್ದು ಒಂದೆಡೆಯಾದರೆ ಕೋಳಿಗಳು ಬಿಸಿಲಿನ ತಾಪ ತಾಳಲಾರದೆ ಸಾವನ್ನಪ್ಪುತ್ತಿವೆ. ಬಿಸಿಲಿನ ತಾಪಕ್ಕೆ ಮೊಟ್ಟೆ ಉತ್ಪಾದನೆ, ಕೋಳಿ ಉತ್ಪಾದನೆ ಕಡಿಮೆಯಾಗುವುದಲ್ಲದೆ ಕೋಳಿಗಳು ಬಿಸಿಲಿನ ತಾಪಕ್ಕೆ ಸಾವನ್ನಪ್ಪುತ್ತಿವೆ. ಕೋಳಿ ಫಾರಂಗಳಲ್ಲಿ ಬಿಸಿಲಿನ ತಾಪ ಕಡಿಮೆ ಮಾಡಲು ಏನೆಲ್ಲ ಹರಸಾಹಸ ಮಾಡುತ್ತಿದ್ದರೂ ಬಿಸಿಲಿನ ಹೊಡೆತಕ್ಕೆ ಕೋಳಿಗಳು ಸಾವನ್ನಪ್ಪುತ್ತಿವೆ. ಬಿಸಿಲ ಜಳ ಕೋಳಿ ಉದ್ದಿಮೆದಾರರನ್ನ ಹೈರಾಣಾಗಿಸಿದೆ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಸೂರ್ಯನ ಬಿಸಿಲು ಹೆಚ್ಚಾಗಿದ್ದು ಮಳೆ ಮಾಯವಾಗಿರುವುದು ಇದಕ್ಕೆಲ್ಲ ಕಾರಣವಾಗಿದೆ. ಮಳೆಯಿಲ್ಲದೆ ಸೂರ್ಯನ ಉರಿಬಿಸಿಲು ಕೋಳಿ ಸಾಕಾಣಿಕೆದಾರರ ಉದ್ಯಮಕ್ಕೆ ಹೊಡೆತ ಕೊಡುತ್ತಿದೆ. ಒಂದೆಡೆ ಬಿಸಿಲಿನ ತಾಪಕ್ಕೆ ಮೊಟ್ಟೆ, ಚಿಕನ್ ತಿನ್ನುವ ಪ್ರಮಾಣ ಕಡಿಮೆಯಾಗಿದೆ, ಆದರೂ ಉತ್ಪಾದನೆ ಅದಕ್ಕಿಂತ ತೀರಾ ಕಡಿಮೆಯಾಗಿದೆ. ಬಿಸಿಲಿನ ಹೊಡೆತಕ್ಕೆ ಕೋಳಿಗಳು ಸಾವನ್ನಪ್ಪುತ್ತಿದ್ದು ಮೊಟ್ಟೆಗಳ ಉತ್ಪಾದನೆಯೂ ಕಡಿಮೆಯಾಗಿದೆ. ಮಾರುಕಟ್ಟೆಯಲ್ಲೂ ಚಿಕನ್ ಮಾರಾಟ ಕುಂಠಿತವಾಗಿದೆ. ಉತ್ಪಾದನೆ ಇಲ್ಲದೆ ಮಾರುಕಟ್ಟೆಗೆ ನಿರೀಕ್ಷಿತ ಪ್ರಮಾಣದಲ್ಲಿ ಕೋಳಿಗಳ ಸರಬರಾಜಾಗುತ್ತಿಲ್ಲ. ಹೀಗಾಗಿ ಚಿಕನ್ ಅಂಗಡಿಗಳಲ್ಲಿ ಚಿಕನ್ ಮಾರಾಟ ಮಾಡುವವರು ಕೋಳಿಗಳು ಬರುವವರೆಗೆ ಕಾಯ್ದು ಕೂರುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೌದು, ಹಾವೇರಿ ಜಿಲ್ಲೆಯಲ್ಲಿ ಪ್ರತಿ ವರ್ಷಕ್ಕಿಂತ ಈ ವರ್ಷ ಬಿಸಿಲಿನ ತಾಪಮಾನ ಅತ್ಯಧಿಕ ಪ್ರಮಾಣದಲ್ಲಿದೆ. ಸಾಮಾನ್ಯವಾಗಿ 35 ಡಿಗ್ರಿ ಸೆಲ್ಸಿಯಸ್ನಷ್ಟು ಇರುತ್ತಿದ್ದ ಬಿಸಿಲು ಈಗ 40-42 ಡಿಗ್ರಿ ಸೆಲ್ಸಿಯಸ್ವರೆಗೆ ಬಂದು ನಿಂತಿದೆ. ಬೆಳಗ್ಗೆ 10 ಗಂಟೆಯ ನಂತರ ಜನರು ಮನೆ ಬಿಟ್ಟು ಹೊರಬರಲು ಭಯಪಡುವಂತಹ ಬಿಸಿಲು ಈಗ ಕಾಣಿಸಿಕೊಳ್ಳುತ್ತಿದೆ. ಜಿಲ್ಲೆಯಲ್ಲಿ ತುಂಗಭದ್ರಾ, ವರದಾ, ಕುಮುದ್ವತಿ, ಧರ್ಮ 4 ನದಿಗಳು ಹರಿದು ಹೋಗಿದ್ದರೂ ನದಿಗಳಲ್ಲಿ ನೀರು ಇಲ್ಲದಾಗಿದೆ. ಕಳೆದ ವರ್ಷದ ಮುಂಗಾರು ಮತ್ತು ಹಿಂಗಾರು ಮಳೆ ಸಂಪೂರ್ಣ ಕೈಕೊಟ್ಟಿದ್ದರಿಂದ ಜಿಲ್ಲೆಯಲ್ಲಿನ ಜನರು ಹನಿ ಹನಿ ನೀರಿಗೂ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಮಳೆಯಾಗದೆ ಕೆರೆ ಕಟ್ಟೆಗಳು, ನದಿಗಳಲ್ಲಿ ನೀರಿಲ್ಲದೆ ರೈತರ ಜಮೀನುಗಳಲ್ಲಿ ಹಸಿರು ಎಂಬುದು ಮಾಯವಾಗಿದೆ. ಮಳೆ ಇಲ್ಲದಕ್ಕೆ ಸೂರ್ಯನ ಬಿಸಿಲಿನ ಜಳ ಹೆಚ್ಚಾಗಿದೆ. ನೀರಿಲ್ಲದೆ ಒಣಗಿ ಬಾಯ್ದೆರೆದು ನಿಂತಿರುವ ಭೂಮಿ ಬಿಸಿಲಿನ ಪ್ರಖರತೆಗೆ ಮತ್ತಷ್ಟು ಸುಡುತ್ತಿದೆ. ಇದು ಜನರನ್ನು ಇನ್ನಷ್ಟು ಹೈರಾಣಾಗಿಸಿದೆ. ಜನ ಮಾತ್ರವಲ್ಲ, ಜಾನುವಾರುಗಳು, ಪ್ರಾಣಿ ಪಕ್ಷಿಗಳ ಮೂಕರೋದನೆ ದೇವರಿಗೆ ಪ್ರೀತಿ ಎಂಬಂತಿದೆ. ಅದರ ಜೊತೆಗೆ ಲಕ್ಷ ಲಕ್ಷ ಬಂಡವಾಳ ಹೂಡಿ ಕೋಳಿ ಸಾಕಾಣಿಕೆ ಮಾಡಿಕೊಂಡಿರುವ ಕೋಳಿ ಉದ್ದಿಮೆದಾರರನ್ನಂತೂ ಬಿಸಿಲಿನ ಜಳ ಸಾಕಷ್ಟು ಹೈರಾಣಾಗಿಸಿದೆ. ಬಿಸಿಲಿನ ಜಳಕ್ಕೆ ಕೋಳಿ ಮೊಟ್ಟೆಗಳ ಉತ್ಪಾದನೆ ಕುಂಠಿತವಾಗಿದ್ದು ಲಾಭದ ಪ್ರಮಾಣ ಸಾಕಷ್ಟು ಕಡಿಮೆಯಾಗಿದೆ. ಕೋಳಿ ಮೊಟ್ಟೆ ಉತ್ಪಾದನೆ ಕಡಿಮೆಯಾಗಿ ಲಾಭದ ಪ್ರಮಾಣ ಕಡಿಮೆ ಆಗಿರುವುದು ಒಂದೆಡೆಯಾದರೆ, ಇರುವ ಕೋಳಿಗಳನ್ನು ಬಿಸಿಲಿನ ಹೊಡೆತದಿಂದ ರಕ್ಷಣೆ ಮಾಡಿಕೊಳ್ಳುವುದು ಕೋಳಿ ಉದ್ದಿಮೆದಾರರಿಗೆ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಕೋಳಿಗೆ ಹಾಕಿರುವ ಶೆಡ್ ಮೇಲೆ ಸ್ಪ್ರಿಂಕ್ಲರ್, ಜೆಟ್ ಮೂಲಕ ನೀರು ಬಿಡಲಾಗುತ್ತಿದೆಯಾದರೂ ಬಿಸಿಲಿನ ಪ್ರಖರತೆಗೆ ತಾಪಮಾನ ಕಡಿಮೆ ಮಾಡಲು ಸಾಧ್ಯವಾಗುತ್ತಿಲ್ಲ. ಬಿಸಿಲಿನ ತಾಪ ಹೆಚ್ಚಾಗಿರುವುದರಿಂದ ಕೋಳಿಗಳು ಆಹಾರ ಸೇವನೆ ಕಡಿಮೆ ಮಾಡಿವೆ. ಬಿಸಿಲಿನ ಹೊಡೆತಕ್ಕೆ ಏದುಸಿರು ಬಿಡುತ್ತಾ ಕೋಳಿಗಳು ಬಾಯಿ ಬಾಯಿ ಬಿಡುತ್ತಿವೆ. ಕೆಲವೊಂದು ಕೋಳಿಗಳು ಬಿಸಿಲಿನ ತಾಪ ತಾಳದೆ ಸಾವನ್ನಪ್ಪುತ್ತಿವೆ. ಇದು ಕೋಳಿ ಉದ್ದಿಮೆದಾರರನ್ನು ಹೈರಾಣಾಗಿಸಿದೆ. ಬಿಸಿಲಿನ ತಾಪದಿಂದ ಇರುವ ಕೋಳಿಗಳನ್ನು ರಕ್ಷಣೆ ಮಾಡಿಕೊಳ್ಳುವುದು ಕೋಳಿ ಉದ್ದಿಮೆದಾರರಿಗೆ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಕೋಳಿ ಉದ್ದಿಮೆದಾರರು ಸಹ ಸೂರ್ಯದೇವ, ನಿನ್ನ ಬಿಸಿಲು ತಾಪ ಕಡಿಮೆ ಮಾಡಪ್ಪ, ಮಳೆರಾಯ ಮುನಿಸಿಬಿಟ್ಟು ಬಾರಪ್ಪ ಅಂತ ಆಗಸದತ್ತ ಮುಖ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಿಸಿಲಿನ ಹೊಡೆತ ಮನುಷ್ಯರು, ಜಾನುವಾರುಗಳು, ಪ್ರಾಣಿ ಪಕ್ಷಿಗಳನ್ನು ಮಾತ್ರವಲ್ಲ, ಶೆಡ್ನಲ್ಲಿರುವ ಕೋಳಿಗಳನ್ನು ಬಿಟ್ಟಿಲ್ಲ. ಈಗಾಗಲೇ ಬಿಸಿಲಿನ ತಾಪಕ್ಕೆ ಕೋಳಿಗಳು ಒಂದೊಂದಾಗಿ ಸಾವನ್ನಪ್ಪುತ್ತಿವೆ. ಪರಿಸ್ಥಿತಿ ಹೀಗೆ ಮುಂದುವರೆದರೆ ಬಿಸಿಲಿನ ತಾಪಕ್ಕೆ ಸಾವನ್ನಪ್ಪುವ ಕೋಳಿಗಳ ಸಂಖ್ಯೆ ಹೆಚ್ಚಾಗುತ್ತಾ ಸಾಗುತ್ತದೆ. ಕೋಳಿ ಉದ್ದಿಮೆದಾರರು ಈಗಾಗಲೇ ಏನೇನೋ ಹರಸಾಹಸಪಟ್ಟು ಕೋಳಿಗಳನ್ನು ಉಳಿಸಿಕೊಳ್ಳಲು ಪ್ರಯತ್ನ ಮಾಡುತ್ತಿದ್ದಾರೆ. ಆದರೂ ಬಿಸಿಲಿನ ತಾಪ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವುದರಿಂದ ಕೋಳಿ ಉದ್ದಿಮೆದಾರರು ಬಿಸಿಲಿನ ತಾಪ ಕಡಿಮೆ ಮಾಡಲು ಏನು ಮಾಡಬೇಕು ಎಂದು ದಿಕ್ಕು ತೋಚದಂತಾಗಿದ್ದಾರೆ. ಒಟ್ಟಿನಲ್ಲಿ ಸೂರ್ಯನ ನೆತ್ತಿ ಸುಡುವ ಸುಡು ಬಿಸಿಲು ಕೇವಲ ಮನುಷ್ಯರು, ಪ್ರಾಣಿ ಪಕ್ಷಿಗಳು, ಜಾನುವಾರುಗಳನ್ನು ಮಾತ್ರವಲ್ಲ, ಕೋಳಿಗಳನ್ನು ಬಿಡುತ್ತಿಲ್ಲ. ಬಿಸಿಲಿನ ಹೊಡೆತಕ್ಕೆ ಕೋಳಿಗಳು ಬಾಯಿ ಬಾಯಿ ಬಿಡುತ್ತಾ ಉಸಿರು ನಿಲ್ಲಿಸುತ್ತಿವೆ. ಇದು ಕೋಳಿ ಸಾಕಾಣಿಕೆದಾರರನ್ನ ದಿಕ್ಕು ತೋಚದಂತೆ ಮಾಡಿದೆ.
ಅಲ್ಲಿ ಈ ವರ್ಷ ಪ್ರತಿ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ಬಿಸಿಲು ತುಂಬ ಜಾಸ್ತಿ ಆಗ್ತಿದೆ. 42 ಡಿಗ್ರಿ ತನಕನೂ ಟೆಂಪ್ರೇಚರ್ ಹೋಗಿದೆ. ಆ ಕಾರಣದಿಂದ ಈ ಪೋಲ್ಟ್ರಿ ಫಾರ್ಮ್ನಲ್ಲಿ ಕೋಳಿಗಳನ್ನು ನಾವು ಇದನ್ನ ಮಾಡೋದು ಭಾಳ ಕಷ್ಟ ಆಗ್ತಾ ಇದೆ, ಸಾಕಾಣಿಕೆ ಮಾಡೋದು. ಹೀಟ್ ಜಾಸ್ತಿ ಆಗಿದ್ರೆ ಕೋಳಿ ಮಾರ್ಟಾಲಿಟಿ ಜಾಸ್ತಿ ಆಗುತ್ತೆ, HEAT STROKE ಆಗುತ್ತೆ ಕೋಳಿಗೆ. ಹಂಗಾಗಿ ಅದನ್ನು ನಾವು ಕಂಟ್ರೋಲ್ ಮಾಡಲಿಕ್ಕೆ ಸ್ಪ್ರಿಂಕ್ಲರ್ಸ್ ಎಲ್ಲ ಹಾಕೊಂಡಿರ್ತೇವೆ ಶೆಡ್ ಮೇಲೆ, ಶೆಡ್ಡನ್ನು ತಂಪಿಡ್ಲಿಕ್ಕೆ. ಆಮೇಲೆ ಫಾಗರ್ಸ್ ಹಾಕಿರ್ತೇವೆ. ಆಮೇಲೆ ನಿಪ್ಪಲ್ ಪೈಪ್ನಲ್ಲಿ ನೀರನ್ನ, ಬಿಸಿನೀರನ್ನ ಹೊರಗಡೆ ಹಾಕೋಕೆ ಫ್ಲಶ್ ಔಟ್ ಬಿಡ್ತೇವೆ. ಆಮೇಲೆ ಈ ಬಿಸಿಲಲ್ಲಿ ಸಮಸ್ಯೆ ಏನಂತಂದ್ರೆ, ಬಿಸಿಲು ಜಾಸ್ತಿ ಆಯ್ತು ಅಂತಂದ್ರೆ ಕೋಳಿ ಫೀಡ್ ತಿನ್ನಲ್ಲ. ಒಂದು ಕೋಳಿ ಸರಾಸರಿ ಒಂದು 120 ಗ್ರಾಮ್ ತನಕ ಫೀಡ್ ತಿನ್ಬೇಕು. ಅದು ಈಗ 100 ಗ್ರಾಮು 95 ಗ್ರಾಮಿಗೆಲ್ಲ ಫೀಡ್ ಕನ್ಸಂಪ್ಷನ್ ಬರುತ್ತೆ. ಫೀಡ್ ಕನ್ಸಂಪ್ಷನ್ ಕಮ್ಮಿ ಆಯ್ತು ಅಂತಂದ್ರೆ ಕೋಳಿದ ಬಾಡಿ ವೇಟ್ ಕಮ್ಮಿ ಆಗುತ್ತೆ. ಬಾಡಿ ವೇಟ್ ಕಮ್ಮಿ ಆಯಿತು ಅಂತಂದ್ರೆ ಪ್ರೊಡಕ್ಷನ್ ಕಮ್ಮಿ ಆಗುತ್ತೆ, ಸೈಜ್ ವೇರಿಯೇಷನ್ ಬರುತ್ತೆ, ಆಮೇಲೆ ಮಾರ್ಟಾಲಿಟಿ ಹೆಚ್ಚಾಗುತ್ತೆ. ಅದನ್ನೆಲ್ಲ ಕಂಟ್ರೋಲ್ ಮಾಡಲಿಕ್ಕೆ ನಾವು ಫೀಡ್ನಲ್ಲಿ ಪ್ರೋಟೀನ್ ಆಮೇಲೆ ವಿಟಮಿನ್ಸನ್ನು ಅದನ್ನು 100 ಗ್ರಾಮಿಗೆ ತಕ್ಕಂಗೆ ಅದನ್ನು ಜಾಸ್ತಿ ಮಾಡಿ ಕೊಡ್ತೇವೆ. ಆಮೇಲೆ ಈ ಸಮ್ಮರ್ನಲ್ಲಿ ಆಮೇಲೆ ಎಗ್ ಕನ್ಸಂಪ್ಷನ್ನು ಕಮ್ಮಿ ಆಗುತ್ತೆ. ಹೀಟ್ ಇರೋದ್ರಿಂದ ಜನ ತಿನ್ನೋ ಪ್ರಮಾಣ ಕಮ್ಮಿ ಆಗುತ್ತೆ. ಹಂಗಾಗಿ ಹೊರಗಡೆ ಮೊಟ್ಟೆ ಮಾರೋದು ಕಮ್ಮಿ ಆದ್ರಿಂದ ರೇಟು ಇಲ್ಲ. ಈ ವರ್ಷ ಆಲ್ಮೋಸ್ಟ್ ಒಂದು 3 ತಿಂಗಳಿಂದ ಫೆಬ್ರವರಿ ಅಂತ ಇಲ್ಲಿ ಮಟ, ಈ ಒಂದು ವಾರದಿಂದ ಸ್ವಲ್ಪ ಜಾಸ್ತಿ ಆಗಿದೆ. ಬಟ್ ಅಲ್ಲಿ ಮಟನೂ ರೇಟು ಇದ್ದಿಲ್ಲ. ರಾ ಮಟೀರಿಯಲ್ ರೇಟ್ ಜಾಸ್ತಿ, ಮೊಟ್ಟೆ ರೇಟ್ ಇಲ್ಲ. ಆ ಥರದಿಂತ್ರ ಒಂದು ಕಡೆ ಮೊಟ್ಟೆ ಮಾರಿದ್ರೆ ಮೊಟ್ಟೆ ರೇಟ್ನಲ್ಲೂ ಲಾಸು, ಪ್ಲಸ್ ಈ ಮಾರ್ಟಾಲಿಟಿ ಒಂದು. ಹಂಗಾಗಿ 3 ತಿಂಗಳದಿಂತ್ರ ಪೋಲ್ಟ್ರಿ ಫಾರ್ಮರ್ಸ್ ಭಾಳ ಸಮಸ್ಯೆ ಅಂತೂ ಅನುಭವಿಸ್ತಾ ಇದ್ದಾರೆ.
ಹಾಂ, ಕೋಳಿ ಫಾರ್ಮ್ ಹೆಂಗೆ ಆಗೈತೆ ಬಿಸಿಲಿನ ತಾಪಕ್ಕೆ ಏನು?
ಈ ಬಿಸಿಲಿನಿಂದ ಪ್ರೊಡಕ್ಷನ್ ಕಡಿಮೆ ಆಗಿದೆ ಸರ. ಇದು ಪ್ರೆಸೌಟ್ ನೀರು ಹೊರಗೆ ಹಾಕ್ತೇವೆ ರೀ. ಬಿಸಿ ನೀರು ಹೊರಗೆ ಹಾಕಿ ಬೋರ್ ಚಾಲೂ ಮಾಡಿ ಮ್ಯಾಲೆ ಜಟ್ ಚಾಲೂ ಮಾಡಿ ಸರ. ಪ್ರೊಡಕ್ಷನ್ ಕಡಿಮೆ ಆಗೈತೆ ರೀ.
ಹ್ಞೂ ಹ್ಞೂ ಹ್ಞೂ.
ಜಟ್ ಯಾಕೆ ಚಾಲೂ ಮಾಡ್ತೀರಿ?
ಸಮಸ್ಯೆ ಜಟ್ ಅದು ಹೀಟ್ ಕಡಿಮೆ ಆಗಲಿ ಅಂತೇಳಿ ಅಂತಂತಂದ್ರೆ
ಈಗ ಹೋದ ಸಲ ಬೇಸಿಗೆ ಈ ಬೇಸಿಗೆ ಹೆಂಗಾಗಿದೆ?
ಹೋದ ಸಲ ಬ್ಯಾಸಿಗೆ ಇನ್ನೂ ಸ್ವಲ್ಪ ಬೇಕಾಗೈತೆ ರೀ. ಈ ಸಲ ಭಾಳ ಬಿಸಿಲು ಭಾಳ ಆಗೈತೆ ಸರ್.
ಹಾಂ, ಹತ್ತಿ ಗಾತ್ರ ಹೆಂಗೆ ಬರ್ತಾಯಿದೆ?
ಹಂಗಾಗಿ ಕಡಿಮೆ ಬರ್ತದೆ ಸರ್.
ಹಾಂ ಹಾಂ ಹ್ಞೂ, ಬಿಸಿಲಿಂದ.
ಪ್ರೊಡಕ್ಷನ್ನು ಕಡಿಮೆ ಐತಿ. ಹ್ಞೂ ಸರ್.
ಬಿಸಿಲಿಂತ್ರ ಇಳುವರಿ ಏನು ಕೋಳಿ ಗಾತ್ರನೂ ಕಡಿಮೆ ಬರುತ್ತೆ.
ಪ್ರೊಡಕ್ಷನ್ ಕಡಿಮೆ ಆಗೈತೆ ರೀ. ಅಲ್ಲಿಂದ ಇದು ಮೊಟಾಲಿಟಿ ಹೆಚ್ಚಿಗೆ ಬರ್ತೈತೆ ರೀ.
ಹಾಂ.
ಬಿಸಿಲು ಗಾತ್ರ ಹೆಚ್ಚಿಗೆ ಇರೋದ್ರಿಂದ ಮೊಟಾಲಿಟಿ ಹೆಚ್ಚಿಗೆ ಬರ್ತದೆ ಸರ್.
ಎಷ್ಟು ವರ್ಷದಿಂದ ಅದ್ರಿ ಕೋಳಿ ಫಾರ್ಮ್ನಾಗ?
ಇಲ್ಲಿ ಕೆಲಸ ಮಾಡಕತ್ತಿ 8 ವರ್ಷ ಸರ್. ನಾವು
ಹಾಂ, ಇಂಥ ಬಿಸಿಲು ನೋಡಿದ್ರೆ?
ಇನ್ನು ನೋಡಿದಿಲ್ಲ ಬಿಡ್ರಿ, ಇಂಥ ಬಿಸಿಲು ನೋಡಿದ್ದಿಲ್ಲ.
ಹಾಂ.